ಭಾರತದ ನಯಾಗರ ಫಾಲ್ಸ್ ಎಂದೇ ಖ್ಯಾತಿ ಪಡೆದ ಗೋಕಾಕ್ ಜಲಪಾತ ಘಟಪ್ರಭಾ ನದಿಯ ಅಬ್ಬರಕ್ಕೆ ಈಗ ಮೈದುಂಬಿ ಧುಮ್ಮಿಕ್ತಾ ಇದೆ. ಈ ನಯನ ಮನೋಹರ ಜಲವೈಭವನ ಕಣ್ತುಂಬಿಕೊಳ್ಳಲು ಜನಸಾಗರವೇ ಹರಿದು ಬರ್ತಾ ಇದೆ. ನೂರ ಎಂಬತ್ತು ಅಡಿ ಎತ್ತರದಿಂದ ಧುಮ್ಮಿಕ್ಕುವ ಈ ರುದ್ರ ರಮಣೀಯ ಜಲಧಾರೆಯನ್ನ ಹತ್ತಿರದಿಂದ ನೋಡುವುದೇ ಒಂದು ಸೊಗಸು. ಕಳೆದ ಒಂದು ವಾರದಿಂದ ಹಿಡ್ಕಲ್ ಡ್ಯಾಂನಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟಿದ್ದರಿಂದ ಜಲಪಾತದ ಭೋರ್ಗರೆತ ಕೂಡ ಹೆಚ್ಚಾಗಿದೆ. ಆದರೆ ಜಲಪಾತ ನೋಡಲು ಆಗಮಿಸುವ ಜನರಿಗೆ ಬೇಸರದ ಸಂಗತಿ ಒಂದು ಇಲ್ಲಿದೆ. ಜಲರಾಶಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ಇಲ್ಲಿ ತೂಗು ಸೇತುವೆಯನ್ನು ನಿರ್ಮಿಸಲಾಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಂಟಾದ ಪ್ರವಾಹದಲ್ಲಿ ಈ ಸೇತುವೆಗೆ ಹಾನಿಯಾಗಿದ್ದರಿಂದ ಪ್ರವಾಸಿಗರಿಗೆ ಈಗ ನಿರ್ಬಂಧ ಹೇರಲಾಗಿದೆ. ಅಂದಹಾಗೆ ಈ ಸೇತುವೆಗೆ ಶತಮಾನದ ಇತಿಹಾಸವಿದೆ. ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಹತ್ತಿ ಮಿಲ್ಗೆ ಆಗಮಿಸುವ ಕಾರ್ಮಿಕರ ಸಂಚಾರಕ್ಕಾಗಿ ಇದನ್ನು ನಿರ್ಮಿಸಲಾಗಿತ್ತು. ಈ ತೂಗು ಸೇತುವೆ ಮೂಲಕ ಗೋಕಾಕ್ ಜಲಪಾತ ಮತ್ತು ಅದರ ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದಾಗಿತ್ತು. ಕಳೆದ ಐದು ವರ್ಷಗಳಿಂದ ಪ್ರವಾಸಿಗರಿಗೆ ಈ ಅವಕಾಶವೇ ಇಲ್ಲದಂತಾಗಿದೆ. ಕೇವಲ ಕಾರ್ಖಾನೆ ಸಿಬ್ಬಂದಿಗೆ ಮಾತ್ರ ಸೇತುವೆ ಮೇಲೆ ಸಂಚರಿಸಲು ಅವಕಾಶ ನೀಡಲಾಗಿದೆ.
ಬ್ರಿಡ್ಜ್ ಬಗ್ಗೆ ಹೇಳಬೇಕು ಅಂತಂದ್ರೆ ಅದು ಹಳೆ ಕಾಲದ್ದು ಭಾಳ ದಿನದ್ದಿದೆ.
ಹ್ಮ್. ಹಾ ಹಾ.
ಮತ್ತೆ ಅದನ್ನೇ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆಲ್ಟರ್ನೇಟಿವ್ ಆಗಿ ಏನಾರ ಮಾ ಏನಾರ ಮಾಡಿ ಇದನ್ನು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಮ್ಗೆ ಅನಿಸ್ತದೆ.
ಹಾ.
ಮೇಲೆ ಅಡ್ಡಾಡೋರಿಗೆ, ಪ್ರವಾಸಿಗರಿಗೆ ಮತ್ತು ದೂರಿಂದ ಬಂದವರಿಗೆ ಎಲ್ಲರಿಗೆ ಭಾಳ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ತುಂಬಾ ಚೆನ್ನಾಗಿದೆ ಸರ್. ಗೋಕಾಕ್ ಫಾಲ್ಸ್ ನೋಡಕ್ ಬಂದಿವಿ, ತುಂಬಾ ವಾತಾವರಣ ಚೆನ್ನಾಗಿದೆ.
ಹ್ಮ್ ಹ್ಮ್.
ಹಳೆ ಬ್ರಿಡ್ಜ್ ಇದೆ ಸರ್. ಹಳೆ ಬ್ರಿಡ್ಜ್ ಮೇಲ್ಗಡೆ ಅವಕಾಶ ಮಾಡಿಕೊಟ್ರೆ ನೋಡಕ್ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಅದು ಸ್ವಲ್ಪ ರಿಪೇರಿ ಇದೆ.
ಹ್ಮ್ ಹ್ಮ್.
ರಿಪೇರಿ ಇರೋಗೋಸ್ಕರ ಒಂದು ಐದು ವರ್ಷದಿಂದ ರಾಕ್ ಸ್ಟಾಪ್ ಮಾಡವ್ರೆ, ಬಿಡ್ತಾ ಇಲ್ಲ ಮೇಲ್ಗಡೆ ಹೋಗಕ್ಕೆ ಹಳೆ ಬ್ರಿಡ್ಜ್ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಓಲ್ಡ್ ಇದೆ ಅಂತಂದ ಸೊ ಬಂದ್ ಮಾಡಿದ್ದಾರೆ. ಹಾ ಬಂದ್.
ಬಂದ್ ಮಾಡಿದಾರ ಅಲ್ಲ, ಸೇತುವೆ ಅದೆಲ್ಲ ಸ್ಟಾರ್ಟ್ ಆದ್ರೆ ಇನ್ನೂ ನೋಡಕ್ ಚಂದ ಇರ್ತದಲ್ಲ.
ಹಾ, ಚಂದ ಇರ್ತೈತಿ. ಸೊ ಅವಕಾಶ ಇಲ್ಲಲ್ಲ, ಹೀಗಾಗಿ ಬೇಜಾರಾಗ್ತದೆ.
ಹ್ಮ್. ಇವಾಗ ನಿಮ್ಗೆ ಪೂರ್ತಿಯಾಗಿ ಅದು ಕಾಣಿಸ್ತಾ ಇದೆ ಫಾಲ್ಸ್ ಇಲ್ವಾ ಇಲ್ಲಿ ಏನು?
ಇಲ್ಲ, ನೀರು ಜಾಸ್ತಿ ಬಿಟ್ಟಿದ್ರೆ ಏನು ಕಾಣಿಸ್ತಿಲ್ಲ.
ಅಳುವಾಕ್ಲು ಬಿಟ್ಟಿಲ್ಲ ನಿಮಗೆ.
ಎರಡು ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಜಲಸಂಪನ್ಮೂಲ ಸಚಿವರಾಗಿದ್ದ ರಮೇಶ್ ಜಾರಕಿಹೊಳಿ ಅವರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಲಪಾತದ ನೀರು ಧುಮ್ಮಿಕ್ಕುವ ಸ್ಥಳದಿಂದ ಇಪ್ಪತ್ತರಿಂದ ಮೂವತ್ತು ಮೀಟರ್ ಅಂತರದಲ್ಲಿ ಗಾಜಿನ ಸೇತುವೆ ನಿರ್ಮಿಸುವ ಭರವಸೆ ನೀಡಿದ್ದರು. ಆದರೆ ಇಂದಿಗೂ ಆ ಭರವಸೆ ಈಡೇರಿಲ್ಲ.
ಅಮೇರಿಕಾ ಚೈನಾ ಬಿಟ್ಟ ನಂತರ ಗೋಕಾಕ್ ಫಾಲ್ಸ್ ಮಾಡ್ತೇನೆ.
ಹಾಂ ಸರ್.
ನಯಾಗರ ಫಾಲ್ಸ್ ನಯಾಗರ ಫಾಲ್ಸ್ ಬೇರೆ, ಇದೊಂದು ರೂಪ ಬೇರೆ. ಒಂದು ಚೈನಾ ಮತ್ತು ಅಮೇರಿಕ ಇದ್ದಂಥ ಗ್ಲಾಸ್ ಬ್ರಿಡ್ಜ್ ಮಾಡ್ತೇನೆ. ಒಂದು ಎರಡು ನೂರರಿಂದ ಮುನ್ನೂರು ಕೋಟಿ ಪ್ರಾಜೆಕ್ಟ್ ಇದೆ.
ಹಾಂ
ಬಟ್ ಟೋಟಲ್ ಪ್ರಾಜೆಕ್ಟ್ ಒಂದು ಸಾವಿರ ಕೋಟಿ ಇದೆ.
ಸರ್, ಗೋಕಾಕ್ ಫಾಲ್ಸನ್ನು ಇಂಟರ್ನ್ಯಾಷನಲ್ ಟೂರಿಸಂ ಗಾಡಿಯಲ್ಲಿ ನಮೂದು ಮಾಡಬೇಕು. ಯಾಕಂದ್ರೆ ಬೇರೆ ಬೇರೆ ದೇಶಗಳಿಂದ ಬರ್ತಕ್ಕಂಥ.
ಮಾಡಿಸ್ತೀನಿ, ಅದೆಲ್ಲ ಅದೆಲ್ಲ ಪ್ರೊಸೀಜರ್ ಮಾಡಿಸ್ತೀನಿ.
ಹಾಂ
ಅಂತಾರಾಷ್ಟ್ರೀಯ ಮಾಡಿ ಇಡೀ ದೇಶದಲ್ಲಿ ಚೈನಾ ಮತ್ತು ಅಮೇರಿಕ ಬಿಟ್ಟ ನಂತರ ಗ್ಲಾಸ್ ಬ್ರಿಡ್ಜ್ ಗೋಕಾಕದಲ್ಲಿ ಆಗುತ್ತೆ.
ಹಾಂ.
ಸರ್, ಮತ್ತೆ ಕಾರ್ಖಾನೆ ಅವ್ರು ನಮ್ದು ಪ್ರಾಪರ್ಟಿ ಇದೆ ಅಂತ ಹೇಳ್ತಾರಲ್ಲ ಮತ್ತೆ.
ಅಲ್ಲ ಸಮೇತ ನಮ್ಮದು ಕರ್ನಾಟಕ ಸರ್ಕಾರದ.
ಅದೇ ರಮೇಶ್ ಜಾರಕಿಹೊಳಿ ಅವರು ಈ ಹಿಂದೆ ಇಲ್ಲಿ ಗಾಜಿನ ಸೇತುವೆ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ರು, ಅಂದ್ರೆ ಅನುಮೋದನೆ ಕೂಡ ಸಿಕ್ಕಿದೆ ಅಂತ ಹೇಳಿದ್ರೆ ಯಾಕಾಗಿಲ್ರಿ ಇನ್ನೂ ಅದು?
ಹೌದು, ಅದಂದ್ರ ಈಗ ಈಗ ಹೊಸ ಆಲ್ಮ ಆಲ್ರೆಡಿ ಮಾಡಿದಾರ, ಇದನ್ನು ಮಾಡ್ತಾರಂತೇಳಿ ಅನಸ್ತೈತಿ ನಮ್ಗೆ.
ಹಾಂ ಹ್ಮ್ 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 ಇವಾಗೆಲ್ಲ ಬರೋರ್ ಸಂಖ್ಯೆ ಜಾಸ್ತಿ ಆಗೈತಿ.
ಯಾಕೋ ಅವ್ರ ಜನರಿಗೆ ಅನುಕೂಲ ಮಾಡೇ ಮಾಡಿಕೊಡ್ತಾರೆ ನಮ್ಮ ಸಾವ್ಕಾರ.
ಅಲ್ಲಿ ಇವಾಗ ಬರೋರ್ ಸಂಖ್ಯೆ ಜಾಸ್ತಿ ಆಗೈತಿ.
ಬರೋ ಸಂಖ್ಯೆ ಜಾಸ್ತಿ ಇರೈತ್ರಿ, ಯಾಕಂದ್ರೆ ಫಾಲ್ಸ್ ನಮ್ಮ ಅದ್ಭುತ ಅಂತ ಐತಿ.
ಹಾಂ ಹಾಂ
ಕರ್ನಾಟಕದಾಗಿದೆ ನಯಾಗರ ಅಂತೇಳಿ ಹೆಸರು ಕೊಟ್ಟಾರು.
ಹಾಂ ಹ್ಮ್ ಹ್ಮ್ ಅಲ್ಲಿ
ಏನೂ ಅಡೆತಡೆ ಆಗುದಿಲ್ರಿ. ಬರ್ರಿ, ಗೋಕಾಕ್ ಫಾಲ್ಸ್ ನೋಡ್ರಿ.
ಹಾಂ
ಈಗ ನೋಡ್ರಿ, ಮತ್ ಮುಂದೆ ಇಂಥ ಸಿಗ್ತೈತಿಲ್ಲ ಗೊತ್ತಿಲ್ಲ. ಯಾವಾಗ ಬೇಕಾದ್ರೆ ಪರಿಸರ ಹಾಳಾಗ್ಬೋದು.
ಹಾಂ ಹಾಂ ಹಾಂ
ಎಲ್ಲ ಕಾಪಾಡ್ರಿ ಪರಿಸರ.
ಅಲ್ಲ ಸರ್, ಗಾಜಿನ ಸೇತುವೆ ಮಾಡ್ತೀವಿ ಅಂತ ಹೇಳಿದ್ರೆ ಏನಾರು ಆಗತ್ತಾ ಸರ್ ಅದು?
ಹಾಂ ಸರ್, ಮಾಡ್ತಾ ಇದ್ದಾರೆ, ಮಾಡ್ತಾರೆ ಸರ್. ಎಲ್ಲ ಯಾವುದೇ ಸರ್ಕಾರದ ಕೆಲಸ ಅಲ್ಲ, ಎಲ್ಲ ನಿಧಾನವಾಗಿ ಎಲ್ಲ ಆಗುತ್ತೆ, ಎಲ್ಲ ಮಾಡ್ತಾರೆ ಸರ್, ಮಾಡ್ತಾರೆ ಮಾಡ್ತಾರೆ ಸರ್.
ಹಾಂ ಹಾಂ ಆಗತ್ತೆ, ಒಟ್ಟಿನಲ್ಲಿ ಆಗತ್ತೆ. ಹಾಂ
ನಮ್ಮ ಗೋಕಾಕದಲ್ಲಿ ಏನು ಏನು ಹೇಳ್ತಾರೆ ಸರ್, ಅದನ್ನ ಮಾಡೇ ಬಿಡ್ತಾರೆ ಸರ್.
ಹಾಂ ಹಾಂ ಅಲ್ಲ, ನಿಮ್ದು ಕರ್ದಂಟು ವ್ಯಾಪಾರ ಹೆಂಗಿದೆ? ಗೋಕಾಕ್ ಕರ್ದಂಟು ಸ್ಪೆಷಲ್.
ಸರ್, ಕರ್ದಂಟ್ ಚೆನ್ನಾಗಿದೆ ಸರ್, ಕರ್ದಂಟ್ ಚೆನ್ನಾಗಿ ಚೆನ್ನಾಗಿದೆ.
ಹ್ಞೂ
ನಮ್ಮದು ಸ್ವಂತ ಫ್ಯಾಕ್ಟ್ರಿ ಇದೆ ಸಾಗರ್ ಸ್ವೀಟ್ಸ್ ಅಂತ.
ಹಾಂ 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 ಹಾಂ
ನಾವೇ ಎಲ್ಲ ಓನ್ ತಯಾರು ಮಾಡೋದು. ಪ್ರತಿಯೊಂದು ಐಟಮ್ಸ್ ನಮ್ಮಲ್ಲಿ ಸಿಗುತ್ತೆ sir.
ಹಾಂ ಹಾಂ
Out of country, out of state ನಾವು ಐಟಮ್ಸ್ ಎಲ್ಲ ಹಾಕ್ತೀವಿ ಸರ್.
ಗ್ಲಾಸ್ ಬ್ರಿಡ್ಜ್ ಮಾಡಿದ್ರೆ ಜ ಬರೋರ ಸಂಖ್ಯೆ ಜಾಸ್ತಿ ಆಗ್ತದೆ.
ಎಸ್, ಇನ್ನೂ ಹೆಚ್ಚಿನ ಪ್ರಮಾಣ ಇದಕ್ಕೆ ಒಂದು ಹತ್ತು ಪಟ್ಟು ಹೆಚ್ಚಾಗ್ಬೋದು. ಯಾಕಂದ್ರೆ ಆ ವೇದಾಗ ಆಕೈತಿ, ನೇರವಾಗಿ ನೀರನ್ನ ನಾವು ನೋಡ್ಬೋದು.
ಹಾಂ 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 ಹೌದು ಹೌದು.
ಈ ಕಡೆಯಿಂದ ನೋಡಿದ್ರೆ ನಮ್ಗೆ ಫಾಲ್ಸ್ ಕಾಣಲ್ಲ.
ಹಾಂ
ಆ ಕಡೆ ಇತ್ತಂದ್ರೆ ವೇ ಬೀಚ್ದಾಗ ಫಾಲ್ಸ್ ಕಾಣ್ತೈತಿ. ಅದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರನ್ನ ಸೆಳಿತೈತಿ.
ಹ್ಞೂ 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 ಅಲ್ಲ, ಇದು ಹೇಳಿ ಭಾಳ ವರ್ಷ ಐತಲ್ರಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಗ್ಲಾಸ್ ಗ್ಲಾಸ್ ಬ್ರಿಡ್ಜ್.
ಇದು ನಮ್ಮ ಅಭಿಪ್ರಾಯ ಸರ್. ಭಾಳ ವರ್ಷ ಏನಿಲ್ಲ, ಒಂದು ವರ್ಷ ಅಥವಾ ಎರಡು ವರ್ಷ ಅಷ್ಟೇ ಹೇಳ್ಯಾರ ಅವ್ರ.
ಹಾಂ ಹಾಂ
ಅದಕ್ಕೆ ಮತ್ತೆ ಅನುಮೋದನೆ ಅದು ಆಗ್ಬೇಕು, ಅದು ಮಾಡ್ತಾರೆ.
ಮಾಡ್ತಾರ.
ಮಾಡಾಕ ಅದು ಅಜೆಂಡದಾಗ ಐತೆ, ಮಾಡ್ತಾರೆ.
ಐ ಹಾಂ ಹಾಂ ಹೌದಾ?
ಕೂಡಲೇ ತೂಗು ಸೇತುವೆಯನ್ನು ದುರಸ್ತಿ ಮಾಡಿ ಸಾರ್ವಜನಿಕ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಬೇಕು ಹಾಗೂ ಸರ್ಕಾರ ಗಾಜಿನ ಸೇತುವೆ ನಿರ್ಮಿಸಿ ಇಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ನೆರವಾಗಬೇಕು ಅಂತ ಇಲ್ಲಿನ ಜನರು ಒತ್ತಾಯಿಸ್ತಾ ಇದ್ದಾರೆ.